ಹಾಯ್ ನಮಸ್ಕಾರ ಮಾತೆರೆಗ್ಲ Manjula love from tulunadu ಚಾನೆಲ್ಗ್ ಮಾತೆರೆಗ್ಲ ಉಡಲ್ ದಿಂಜ ಸ್ವಾಗತ. ಬಲೆ ಇನಿತ ಒಂಜಿ ವೀಡಿಯೋನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಎಂಕಲ್ನ ಮರ ಒಂಜಿ ಬೂರ್ದಿನ ಗೂಡ್ದ ಮಿತ್ತಡೆ ಉಂತುದುಂಡು ಅಂಚನೆ ಅವು ಉಂತುದುಂಡು ಅಂದ್ ಬುಡ್ರೆ ಆಪುಜಿ. ಐಕೋಸ್ಕರ ಮೇರ್ ಕಾಂಡೆ ಕಾಂಡೆನೆ ಒಂಜಿ ಮರ ಕಡ್ಪುನ ಒಂಜಿ ಬೇಲೆ ಮಲ್ತೊಂದುಲ್ಲೆರ್. ದಾಯೆ ಪನ್ನಗ ಅವು ಗಾಳಿ ನನ ಒಂಚಿರ್ದ್ ಬತ್ತುದು ಕೂಡ ಮರ ಇಂಚಿ ಕೂಡ ದಂಗುಂಡ ಕೂಡ ಒಂಜಿ ಪ್ರಾಬ್ಲಮ್ ಆಪುಂಡು. ಐಕೋಸ್ಕರ ಮೇರ್ ಗೂಡುದ ಮಿತ್ತ್ ಮಿತ್ತಾರ್ದ್ ನನನ್ ಸರ್ಕಸ್ ಮಲ್ತುದು ಐತ ಗೆಲ್ಲುಲೆನ್ ಮಾತ ಕಡ್ತ್ ಪಾಡ್ದೆರ್. ಆತನಗ ಇಲ್ಲದ ಪಿರವುಡು ಪೆರ್ಮರಿ ನಮ್ಮ ಪೂಂಜ ಕಿನ್ನಿನ್ ಪಸೆದುಂಡು. ಯಾನ್ ಪೋರೆ ಆನಗ ಪೆರ್ಮರಿ ಐತ ನಾಲಿನ್ ಪೂರ ಲಾಕ್ ಮಲ್ದುಂಡು. ಬೊಕ ಯಾನ್ ಪೋರೆ ಆನಗ ಅವು ಪೋದಾಂಡ್ ಪೂಂಜ ಕಿನ್ನಿ ಸೈದುಂಡು ಇತ್ತೆ. ಈ ಮರ ಒಂಜಿ ಬೂರೆ ಕಾರಣ ಏನನ್ನಗ ನೆಕ್ಕ್ ತಾಯಿ ಬೇರ್ ಇಜ್ಜಿಗೆ ಈ ಮರಕ್. ಬೊಕ ಈ ಮರ ಜಾಸ್ತಿ ಮಿತ್ತ್ ಪೋರೆ ಬುಡ್ರಲ್ಲಿಗೆ ಈ ಮರ ಒಂತೆ ಕುದ್ಯಪ್ಪನನೆ ಕಡ್ಪೊಡ್ಗೆ. ಅಂಚ ಮೇರೆಗ್ ಗೊತ್ತಾಯ್ಜಿ ಮೇರ್ ಐತ ಗೆಲ್ಲು ಗೆಲ್ಲುನೆ ದಾಲ ಕಡ್ತೊಂದಿತ್ತೆರ್. ಆಂಡ ಐತ ಮಿತ್ತುಡು ಯಾನ್ ಏಪಲ ಪನೊಂದಿತ್ತೆ ಮಿತ್ತುಡು ಕಡ್ಪೊಲಿ ಜಾಸ್ತಿ ಮಿತ್ತ್ ಪೋರೆ ಬುಡೊಡ್ಚಿಂದ್. ಆಂಡ ಈ ಮರನೆ ಬೂರುಂಡು. ಬೂರುಡು ಅಂಚಿ ನನ ಈ ಜಾಗಗ್ ನನ ಒವು ಮರಲ ನಡೊಡ್ಚಿಂದ್ ಪಂತೆ. ದಾಯೆ ಪನ್ನಗ ರಿಸ್ಕ್ ಲ ಮರಿಯಲದ ಪೊರ್ತುಡು ಮರ ಎಂತು ಕೈತಲ್ ಉಪ್ಪರೆಗೆ ಬಲ್ಲಿ ಒವು ಮರನೇ ಆವಡ್ ಬಾರಿ ರಿಸ್ಕ್ ಇತ್ತುಂಡ ಗೆಪ್ಪೊಡೆ. ಉಂದು ತಾನಾದೆ ಬೂರ್ದುಂಡು ದಾದನ ಇಂಚಿ ಬೂರ್ದುಂಡ ದಾದಲ ಆತು. ಅಂಚಿ ಬೂರ್ನೇಟ ಆಂಡವು. ಸಾನ್ನಿಧ್ಯ ವೀಡಿಯೋ ಮಲ್ತೊಂದುಲ್ಲಲ್ ಅಂಚ ಮಸ್ತ್ ಶೇಕ್ ಆವೊಂದುಂಡು ಈ ಒಂಜಿ ವೀಡಿಯೋ. ಯಾನ್ ನೂಕರೆ ಮಸ್ತ್ ಪ್ರಯತ್ನ ಬರೊಂದುಲ್ಲೆ ಎಂಕ್ ನೂಕರೆಗ್ ಆವೊಂದಿಜ್ಜಿ. ರಡ್ಡ್ ಜನ ಸೇರ್ದ್ ಮಸ್ತ್ ಪ್ರಯತ್ನ ಬತ್ತ. ಫೈನಲಿ ಮರನ್ ಎಂಚಾಂಡಲ ಬೂರ್ಪಾವೊಡು ಪಂದ್.
ಕೇರಿದ ಮರನ ಇಂಚಿ ಸೈಡ್ ದಂಗಾಯೆರ್. ಅಂಚ ಐತ ಬೇರು ಲಕ್ಕದು ದಂಗಾರ ಉಂಟು ಮಸ್ತ್ ಬಂಗಾಳ ಐತ ಬೇರು ಬಾರಿ ಬತ್ತಿತ್ತು ಬೇರು ಫುಲ್ಲು ಐತ ಉಲಾಯಿಡ್ ಇಪ್ಪುಂಡು.
ಇನಿ ಕಾಂಡೆ ತಿಂಡಿ ಸೇಮಿಗೆ ಉಪ್ಪು ಕರಿ ಮಲ್ದಿನಿ. ಸೇಮಿಗೆ ಉಪ್ಪು ಕರಿ ಎಂಕಲ್ನ ತಿಂದಾತಂಡ್ ಚಾ ತಿಂಡಿ ಆತುಂಡು. ಐಡ್ ಬೊಕ್ಕನೆ ಬೇಲೆ ಸ್ಟಾರ್ಟ್ ಮಲ್ತಿನಿ. ಇತ್ತೆ ಎಂಕುಲು ತರ್ಪಲ್ ಅಂಚಿ ಇಂಚಿ ಒಯ್ತೊಂದುಲ್ಲ ದಾದನ್ನಗ ಎಂಕಲೆಗ್ ಅಂಚಿ ಸೈಡ್ ತರ್ಪಲ್ ಕಟ್ಟರೆ ಉಂಡು. ಐಕೋಸ್ಕರ ಆಮೇಟ್ ತರ್ಪಲ್ ಕಟ್ಟುಂದಾಯೆ ಪನ್ನಗ ಅವ್ಲು ದಿಕ್ಕೆಲ್ ಪಾಡ್ದೆ ಯಾನ್. ಗ್ಯಾಸ್ಡ್ ಏತಿಂದ ನುಪ್ಪು ಕೈಪಿನ್ ಮಲ್ಪೊಲಿ ಪೂರ ಮಲ್ಪರೆಗ್ ಆಪುಜಿ. ಐಕೋಸ್ಕರ ನುಪ್ಪುನಾಂಡಲ ದಿಕ್ಕೆಲ್ ಏಪಲರ ಮಲ್ತಂಡ ಆಪುಂಡು ಪಂದ್ ಮಲ್ದಿನಿ. ಇಜ್ಜಿಂಡ ಪುಗೆ ಪೂರ ಇಲ್ಲದ ಉಲಯಿ ಬತ್ತ್ ಜಿಂಜುಂಡು. ಅಂಚ ಇಂಚ ಬಂದ್ ಮಲ್ದ ಲಾಯ್ಕ್ ಆಂಡ್ ಇತ್ತೆ. ಅಂಚನೆ ಯಾನ್ ಮಧ್ಯಾಹ್ನಗ್ ಏನಾಂಡಲ ಕೈಪ್ ಆವಡತಂದ್ ಯಾನ್ ಮೇರ್ ತುರೆ ಕಂದಿತ್ತೆರ್. ತುರೆತ ಬಾಜಿ ಮಲ್ಪುಗ ಪಂದ್. ದಾಯೆ ಪನ್ನಗ ಸಾರ್ ಎಂಕಲೆಗ್ ಇಷ್ಟ ಆಪುಜಿ ರಡ್ಡ್ ಜನಕ್ಲ.
ಜೋಕುಲು ಅಂಚನೆ ಸಾರ್ದಾತ್ ಇಷ್ಟ ಮಲ್ಪುಜೆರ್. ಇತ್ತೆ ಯಾನ್ ಬನಲೆಗ್ ಒಂತೆ ಎಣ್ಣೆ ಪಾಡೊಂದು ಒಗ್ಗರಣೆ ಮಲ್ಪರೆಗಾತ್ರ ಸಾಸೆಮಿ, ಜೀರಿಗೆ, ಉರ್ದಬೇಳೆ, ಕಾಯಿ ಮುಂಚಿ, ಬೇವು ಸೊಪ್ಪು, ಅಂಚನೆ ಬೆಳ್ಳುಳ್ಳಿ ಉಂದೆನ್ ಮಾತ ಪಾಡೊಂದು ಒರ ಫ್ರೈ ಮಲ್ತೊಂದುಲ್ಲೆ. ಅಂಚನೆಕ್ ನೀರುಳ್ಳಿ, ಟೊಮೆಟೊ ಉಂದೆನ್ ಮಾತ ಪಾಡೊನೊಡು ಒಗ್ಗರಣೆಗ್. ತುರೆತ ಸುಕ್ಕದಾಲ ಸ್ಪೆಷಲ್ ದಾಲ ಇಜ್ಜಿ, ಯಾನ್ ನಾರ್ಮಲ್ ಆದ್ ಎಂಚ ಮಲ್ಪುವೆ ಅಂಚನೆ ಮಲ್ತ್ ತೋಜ್ಪಾವೊಂದುಲ್ಲೆ. ನೆಕ್ಕ್ ಮಂಜಲ್ದ ಪೊಡಿ, ಉಪ್ಪು, ಅಂಚನೆ ಉಂದು ಮಾತ ಕಾಯ್ದಾಯಿ ಬೊಕ್ಕ ಯಾನ್ ಸಣ್ಣ ಮೂರ್ದಿನಂಚಿನ ತುರೆ ಮಾತ ಪಾಡೊಂದುಲ್ಲೆ. ತುರೆ ಅಂತೂ ಜೀವೊಗು ಬಾರಿ ಎಡ್ಡೆ, ಮಸ್ತ್ ತಂಪು ಇಂದ್ ಪನೊಲಿ. ತುರೆತ ಪಾಯಸ ಯಾನ್ ಮಲ್ಪೊಡಂದ್ ಎನ್ನಿಯೆ, ಒಂತೆ ಅರ್ಧ ಗೆತ್ತಿದೆ ಆಂಡ ಉಂದು ಕೈಪುಗು ಕಮ್ಮಿ ಆಪುಂಡು ಪಂದ್ ಯಾನ್ ದಾಲ ಮಲ್ಪರೆ ಪೋಯಿಜಿ. ನೆಕ್ಕ್ ಒಂತೆ ನೀರು ಪಾಡ್ದ್ ಬೇಯರೆ ದೀಯೆ. ಅಂಚನೆ ಬೊಕ ಒಂತೆ ಪುಳಿತ ನೀರ್ಲ ಪಾಡ್ಯೆ ನೆಕ್ಕ್. ಬೇಯ್ತಾಯಿ ಬೊಕ ತಾರೆ ಪಾಡ್ಯೆ. ಇತ್ತೆ ಒಂಜಿ ತುರೆತ ಸುಕ್ಕ ರೆಡಿ ಆಂಡ್.
ಕಾಂಡೆದ ಪೂರ ಬೇಲೆ ಆಂಡ್. ಕೈಪು ತುರೆತ ಕೈಪು ಬೊಕ ಬೊಕ ಗಂಜಿದ ಟೂನ್ ಪಿನ್ ಲೇಟ್ಲ ಆಂಡ್ ಹೊರತ ಪೂರ ಆನಗ. ಕಾಂಡೆ ಮೇರೆಗ್ ಪೋರೆಗ್ ಲೇಟ್ ಆವರೆ ಪೋದು ಎನ್ನ ಬೇಲೆಲ ಲೇಟ್ ಲೇಟ್ ಆವೊಂದು ಬತ್ತುಂಡು. ದಾಯೆ ಪನ್ನಗ ಅರ್ನನ ಒಂತೆ ಕಾಂಡೆ ತೂಯರ್ ನಿಕುಲು ಮರ ಮಾತ ಕಡ್ತಿನ ಮರ ಕಡ್ಪರೆಗ್ ಎಂಚ ಸಾಹಸ ಬತ್ತಂದ್ ಪಾಪ ಮಸ್ತ್ ಬಂಗತ್ತಿರ ಅವು ಮಿತ್ತ್ ಪೋದು ಏನೇನ ಸರ್ಕಸ್ ಮಲ್ತುದು ಪೂರ ಕಡ್ಪರೆ ಆಂಡ್. ಅಂಚ ಬೊಕೊಂಜಿ ವಿಷಯ ಏನನ್ನಗ ನಮ ಮಸ್ತ್ ಮಾತೆರೆಗ್ಲ ಗೊತ್ತಿತ್ತಿನ ವಿಷಯ ಅಶ್ವಿನಿ ಪಂದ್ ಆರ್ ಅಶ್ವಿನಿ ಅಕ್ಕನ ಡೆತ್. ಆರು ನಮ ಏರ್ಲ ಎನ್ನ ದಿನನೇ ಅತ್ತ್ ಅಂಚ ಆಪುಂಡು ಪಂದ್ ಅರ್ನ ಒಂಜಿ ಜೀವನಡ್ ಅಂಚ ಆಪುಂಡು ಪಂದ್ ಅರ್ನ ಪಂದತ್ ನಮ್ಮಲ ಆತೆ. ನಮ್ಮ ಎಲ್ಲ ಏನ ಪಂದ್ ನಮಕ್ ಎರೆಗ್ಲ ಗೊತ್ತುಜ್ಜಿ. ಇನಿತ ದಿನ ಈ ಕ್ಷಣ ಮಾತ್ರ ಅವುಂಡ ಎಲ್ಲ ಎಂಚಿನ ಆಪುಂಡು, ನಮ್ಮ ಬದುಕುಡು ಎಂಚ ಯೂ ಟರ್ನ್ ಬರ್ಪುಂಡು, ನಮ್ಮ ಸಾವು ಎಂಚ ಬರ್ಪುಂಡು ಪಂದ್ ನಮಕೆ ಗೊತ್ತಿಪ್ಪುಜಿ. ಒಂದೊಂಜಿ ದೇವೆರ್ ಹಣೆಟ್ ಬರೆಯಿಲಕ್ಕ ಬರ್ನಗ ಎಂಚ ಬರ್ಪಿನಿ ಪೋನಗ ಎಂಚ ಪೋಡು ಪಂದ್. ಆಂಡ ಆರು ಮಾತ ಸಾಧನೆ ಮಲ್ತುದು ಆರು ಎಡ್ಡೆ ಕೆಲಸ ಮಲ್ತೊಂದೇ ಪೋಯೆರ್. ಬಾರಿ ಎಡ್ಡೆ ಪೊಂಜೊವು. ಈ ಒಂಜಿ ಎನ್ನ vlog ದೊಟ್ಟುಗು ದಾಯೆಗ್ ಅರೆನ ಒಂಜಿ ವಿಷಯ ಪನೊಂದುಲ್ಲೆನ್ನಗ ಆರು ಉಡುಪಿದಾರು, ಅವತ್ತಂದೆ ಆರು ತುಳುನಾಡುದಾರು, ತುಳು ಸಂಸ್ಕೃತಿ ತುಳು ಆಚಾರ ವಿಚಾರಲೆನ್ ಮಾತ ಆರು ಪನ ಬೈದಿನಾರು. ನಮಕ್ ಅಂಚಿನ ಒಂಜಿ ಮಾಹಿತಿ ಇದ ಮುಟ್ಟಲ ಆತ್ ಸೂಕ್ಷ್ಮವಾಯಿನಂಚಿನ ಕೆಲವೊಂಜಿ ಮಾಹಿತಿಲೆನ್ ನಮಕ್ ಏರ್ಲ ಕೊರ್ತುಜೆರಿಂದ್ ಯಾನ್ ಎನ್ನುವೆ. ದಾಯೆ ಪನ್ನಗ ಆರೊಂಜಿ ಈತ್ ಒಂಜಿ ಇನ್ಸ್ಟಾಗ್ರಾಮ್ ಆವಡ್ ಯೂಟ್ಯೂಬ್ ಆವಡ್ ಈತೊಂಜಿ ಫೇಮಸ್ ಆದಿತ್ತೆರ್ ಪನ್ನಗ ದಾಯೆ ಪನ್ನಗ ಅರ್ನ ಒಂಜಿ ಭಾಷೆಡ್ ಅಂಚನೆ ತುಳು ಸಂಸ್ಕೃತಿ ಆಚಾರ ವಿಚಾರಲ ಮಸ್ತ್ ಜನ ಅವೆನ್ ಅಳವಡಿಸಿದರೆ. ಸ್ವತಃ ಯಾನ್ಲ ಯಾನ್ಲ ಎನ್ನ ಜೀವನಡ್ ಮಸ್ತ್ ಅಳವಡಿಸದೆ ಅರ್ನ ಕೆಲವೊಂಜಿ ಮಾಹಿತಿ ಎಂಕ್ ಮಸ್ತ್ ಇಷ್ಟ ಆತುಂಡು. ಅಂಚನೆ ಯಾನ್ ಎನ್ನ ಜೋಕ್ಲೆಗ್ಲ ಪನೊಂದಿತ್ತೆ ಅಂಚ ಅನ್ಪರಲ್ಲಿ ಇಂಚ ಅನ್ಪರಲ್ಲಿ. ಈ ಅಜ್ಜಿನಗುಲು ನಮಕ್ ಕಿನ್ಯಡುಪ್ಪನಗ ಅಜ್ಜಿನಗುಲು ಕೊರೈ ಪನೊಂದಿತ್ತೆರ್ ಇಂಚ ಮಲ್ಪರ ಬಲ್ಲಿ ಮಗ ಅಂಚ ಮಲ್ಪರ ಬಲ್ಲಿ, ಇಂಚ ಉಪ್ಪೊಡು ಇಂಚ ಸಂಸ್ಕೃತಿ ಇಂಚ ಪಂದ್. ಆಂಡ ಇತ್ತೆದ ಕಾಲಡು ಅಜ್ಜಿನಗಲೆಗ್ಲ ಕೆಲವೊಂಜಿ ತೆರಿಯಂದಿನ ವಿಷಯಲು ಮಾತ ಆರ್ ಅವು ಸೂಕ್ಷ್ಮಲೆನ್ ಮಾತ ಆರ್ ಅರ್ಥ ಮಲ್ತೊಂದು ನಮಕ್ ಮಾತ ಆರ್ ಗೊತ್ತು ಮಲ್ಪದೆರ್. ನಮ್ಮ ಸಂಸ್ಕೃತಿ, ಆಚಾರ ವಿಚಾರ ಎಂಚ ಉಪ್ಪೊಡು, ನಮ ಎಂಚ ನಮ್ಮ ಪ್ರತಿ ಒಂಜಿ ವಿಷಯಲ ಅರೆರ್ದ್ ನಮ ಕಲ್ದ. ಅಂಚಿನ ಪೊಂಜೋವುಗು ಇಂಚ ಆಂಡತ ಪನ್ಪಿನ ಮಸ್ತ್ ಪಂಡ ಮಸ್ತ್ ಎಂಕ್ ಮಸ್ತ್ ಬೇಜಾರಾತುಂಡು. ಯಾನ್ ಈ ಒಂಜಿ ವೀಡಿಯೋದ ಮೂಲಕ ದಾಯೆಗ್ ಯಾನ್ ಅರ್ನ ಒಂಜಿ ವೀಡಿಯೋಡ್ ಪನೊಂದುಲ್ಲೆನ್ನಗ, ಆರ್ ಉಡುಪಿದ ಅಂಬುಲ್ಪಾಡಿದಾರಿಂದ್ ಎಂಕ್ ಸತ್ಯವಾದ್ಲ ಎಂಕ್ ಮೊರಣಿ ಎಂಕ್ ಗೊತ್ತಾಯಿನಿ, ಆರ್ ಅಂಬುಲ್ಪಾಡಿದಾರ್ ಪಂದ್. ಯಾನ್ ಅರೆನ ಯಾನ್ youtuber ಆವೊಡು ದುಂಬು ಯಾನ್ ಒಂಜಿ ಬೇಲೆ ಪೋನಗ ಒರ ತೂತೆ ಅಂಬುಲ್ಪಾಡಿಡ್, ಅಂಬುಲ್ಪಾಡಿ ದೇವಸ್ಥಾನಗ್ ಒರ ಬತ್ತಿತ್ತೆರ್. ಅದಗ ತೂತೆ ಯಾನ್ ಅರೆನ್. ಐಡ್ ಬೊಕ ಯಾನ್ ಅರೆನ್ ರೀಲ್ಸ್ ಇನ್ಸ್ಟಾಗ್ರಾಮ್ ಪೂರ ತೂಯಿನಿ. ಯೂಟ್ಯೂಬ್ ಯಾನ್ ಇತ್ತೆ ಮಲ್ತಿನ ಆಂಡಲ ಯಾನ್ ಅರೆನ ಆ ಪೊರ್ತುಡು ತೂತೆ. ಅಂಬುಲ್ಪಾಡಿ ದೇವಸ್ಥಾನ ಶುಕ್ರವಾರದಾನಿ ಆರ್ ಬೈದಿತ್ತಿನ ಯಾನ್ ತೂತೆ ಯಾನ್ ಅರೆನ್. ನಮ್ಮ ಊರ್ದಾರ್ ಆವರೆ ಪೋದು ಬೊಕ ಅಂಚನೆ ಆರ್ನ ಒಂಜಿ ತುಳುನಾಡುಗು ಕೊರ್ತಿನಂಚಿನ, ತುಳುನಾಡುಗ್ ಕೊರ್ತಿನಂಚಿನ ಒಂಜಿ ಕೊಡುಗೆ ಇಂದ್ ಪನೊಲಿ ಆರ್. ನಮಕ್ ನನಲ ಅರ್ನ ಇನ್ಸ್ಟಾಡ್ ಏತಲ ನನಲ ಮಾಹಿತಿಲು ನನಲ ನಮಕ್ ಕಲ್ಪೊಲಿ, ನಮ್ಮ ಜೋಕುಲೆಗ್ಲ ಕಲ್ಪವೊಲಿ. ಆತ್ ಒಂಜಿ ಕೊಡುಗೆ ಕೊರ್ದು ಪೋತೆರ್. ಆ ಜನ್ಮಡ್ ಇತ್ತೆರ್ಡಲ ಅರೆಗ್ ಆ ದೇವೆರ್ ಅರ್ನ ಆತ್ಮಗ್ ಶಾಂತಿ ಕೊರಡ್. ಅಂಚನೆ ಅರ್ನ ಕಂಡನಿಗ್ಲ. ದಂಪತಿಲು ಸತಿ ಪತಿಲು ಇಂಚ ಅನ್ಯೋನ್ಯಡ್ ಉಲ್ಲೆರ್ ಪನ್ನಗ ಅಗುಲು ಪೋನಗಲ ಒಟ್ಟೊಟ್ಟಿಗೆ ಅಗಲ್ನ ಜೀವ ಪೋಪಿಲಕ್ಕಲ ಆಂಡ್. ನಮ ಅಗಲ್ನ ಕಾಪನಿಜ್ಜಂದ್ ಗೊತ್ತುಜ್ಜಿ. ಆಂಡಲ ನಮ ಆರ್ ಪನ್ಯಂಚಿನ ಪ್ರತಿ ಒಂಜಿಲ ನನ ಅವೆನ್ ತೂದು ನನಲ ಅವೆನ್ ಅಳವಡಿಸವೊಂದು ಪೋಡು. ಆ ಮೂಲಕ ಅರೆನ್ ನಮ ನೆನೆತೊನೊಡು. ಮನುಷ್ಯನ ಸಾವು ಎದಗ ವಾ ಕ್ಷಣ ಎಂಚ ಬರ್ಪುಂಡು ಪಂದ್ ಎರೆಗ್ಲ ಗೊತ್ತುಜ್ಜಿ. ದಾದನ್ನಗ ಇನಿತ್ತಿನ ಈ ಕ್ಷಣ ಮಾತ್ರ ನಮ್ಮ ಪಂದ್ ಎನ್ನುದು ಬದುಕೊಡು. ಅವತ್ತಂದೆ ಎರೆಗ್ಲ ಅನ್ಯಾಯ ಮಲ್ತುದು ಎರ್ನ ಮನಸ್ಸುಗ್ಲ ಬೇಜಾರು ಮಲ್ಪಂದೆ ಖುಷಿ ಖುಷಿಟ್ ಉಪ್ಪೊಡು ಪಂದ್ ಕೇನೊಂಬೆ ಯಾನ್. ಕೋಡೆ ತೂಯಿನಂಚಿನ ಪೇಪರ್ಡ್ ಫುಲ್ ಐಟ್ ಡೀಟೇಲ್ಸ್ ಪೂರ ಬರೆತೆರ್ ಉದಯವಾಣಿ ಪೇಪರ್ಡ್. ಪ್ರತಿ ಅರೆಗ್ ಎಸಿ ಬ್ಲಾಸ್ಟೆಡ್ ಆರ್ ಪೋಯಿನತ್ತ್, ಏನನ ಕರೆಂಟ್ ಸರ್ಕ್ಯೂಟ್ ಆದಿಗೆ, ಕರೆಂಟ್ ಸರ್ಕ್ಯೂಟ್ ಆದ್ ಸೈತಿನ ಪಂದುಂಡು. ಆ ಉಲೈಡ್ ಐತ ಪುಗೆ ಆಕ್ಸಿಜನ್ ಮಾತ ತಿಕ್ಕಂದೆ ಅಂಚ ಆತಿನ ಪಂದ್. ದಾಯೆ ಪನ್ನಗ ಇಲ್ಲದುಲೈಡ್ ಫುಲ್ಲು ಆತೊಂಜಿ ಪ್ರೊಟೆಕ್ಷನ್, ಆತೊಂಜಿ ಸೆಕ್ಯೂರಿಟಿ ಪೂರ ದೀದುಲ ಆರ್ ಅಗುಲು ಮಲ್ತಿನಂಚಿನ ಒಂಜಿ ಎಲ್ಯ ತಪ್ಪು ದಾದನ್ನಗ ಅಗುಲು ಈ ಫೈರ್ದ ಅಲಾರಾಮ್ ಮಾತ ದೀತುಜೆರ್. ಅವು ಫೈರ್ ಒರನೆ ಉಂದಾನಗ ಈ ಉಂದು ಹಾಸ್ಪಿಟಲ್ಡ್ ಮಾತ ದೀಪೆರ್ತ ಅಂಚಿನ ಪೂರ ಸಿಸ್ಟಮ್ ಅಗುಲು ಮಲ್ಪೊಡಿತ್ತುಂಡು. ಅವು ಪೂರ ಮಲ್ದುಜೆರ್ ಅಗುಲು. ಆ ಸೂಕ್ಷ್ಮಲೆನ್ ಮಾತ ಅಗುಲು ಮಲ್ದುಜೆರ್. ಅವು ಒಂಜಿ ಎಲ್ಯ ವಿಷಯಡ್ ಅಗುಲು ಅಗಲ್ನ ಜೀವನ ಕಳೆಯೊಂಡೆರ್ ಪನೊಲಿ.
ಅಂಚನೆ ಯಾನ್ ಮಧ್ಯಾಹ್ನಡ್ ಗಂಜಿ ಮಲ್ತಿನಿ ಯಾನ್ ನುಪ್ಪುದಲಕ ಬಿಡ್ರೆ ಪೋತುಜಿ. ಗಂಜಿ ವನಸ್ ಬಾರಿ ಎಡ್ಡೆ. ಈ ಒಂಜಿ ಮರಿಯಲಗ್ ಬರ್ಸಗ್ ಗಂಜಿ ವನಸ್ ಮಾತ ಉನೊಡು ನಮ.
ಅಂಚನೆ ಗಂಜಿದೊಟ್ಟುಗು ತುರೆತ ಕೈಪು, ತುರೆ ಅಂತೂ ಮಸ್ತ್ ಸಂಪು ಇಂದ್ ಪನೊಲಿ. ಆರೋಗ್ಯಗ್ ಮಸ್ತ್ ನೆಟ್ ಲಾಭ ಉಂಡು ತುರೆಟ್. ಅಂಚನೆ ಗಂಜಿಗ್ ಒಂತೆ ಉಪ್ಪು ಪಾಡ್ದ್ ತುರೆತ ಕೈಪುದೊಟ್ಟು ರಡ್ಡ್ ವನಸ್.
ತುರೆತ ಕೈಪುದೊಟ್ಟುಗು ತುರೆತ ಬಾಜಿ ಅಂಕ್ ಇಂಚನೆ ಲಾಯ್ಕ್ ಆಪುನಿ ಸಾರು ಮಲ್ಪುನೇಕ್. ಸೂಪರ್ ಆತುಂಡು. ತೂಕ ಏತ್ ತಿನ್ಪರಂದ್. ಸಾರು ಮಲ್ಪುನೇಕ್ ಇಂಚ ಮಲ್ತುದು ತಿನರೆ ಲಾಯ್ಕ್ ಆಪುಂಡು. ಇಜ್ಜಿಂಡ ಸಾರು ಎಂತ್ ಪಂಡಲ ಆತ್ ಇಷ್ಟ ಆಪುಜಿ, ಎಂಕಲ ಇಷ್ಟ ಆಪುಜಿ, ಅರೆಗ್ಲ ಇಷ್ಟ ಆಪುಜಿ. ಅಂಚ ಗಂಜಿದೊಟ್ಟುಗು ತುರೆತ ಬಾಜಿ. ಅಂಚನೆ ಎನ್ನ vlog ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ವಿಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಉಡಲ್ದಿಂಜ ಸೊಲ್ಮೆಲು. ತುಳುವೇದಿಗ್ ನನ ಮಿತ್ತಲ ಇಂಚನೆ ಸಪೋರ್ಟ್ ಮಲ್ಪುಲೆ, ಆಯ್ನಾತ್ ಜನಕ್ ಶೇರ್ ಮಲ್ಪುಲೆ. ಅಂಚನೆ ಸುರು ತೂಪಿನಕುಲು ಪಂಡ ವಿಡಿಯೋಗು ಒಂಜಿ ಲೈಕ್ ಕೊರ್ದು, ಅಂಚನೆ ಸಬ್ಸ್ಕ್ರೈಬ್ ಮಲ್ತುದು ಕಮೆಂಟ್ ಮಲ್ಪುಲೆ. ನಿಗುಲು ಕೊರ್ಪಿನಂಚಿನ ಕಮೆಂಟ್ ಎನ್ಕ್ ನನ ನೆಕ್ಸ್ಟ್ ವಿಡಿಯೋ ಪಾಡ್ರೆಗ್ ಮಸ್ತ್ ಪ್ರೋತ್ಸಾಹ ತಿಕ್ಕಿಲಕ ಆಪುಂಡು.
Thanks for watching.
Video ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ thank you for watching. Next video ತಿಕ್ವೆ. ಅದ ಮುಟ್ಟ ಮಾತೆರೆಗ್ಲ take care, bye bye.